ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಸರಿಸುಮಾರು ಕಳೆದ ಒಂದು ತಿಂಗಳ ಹಿಂದಷ್ಟೇ ಸ್ಥಳೀಯರ ಮಾಹಿತಿ ಮೇರೆಗೆ ನಮ್ಮ pqubedigitalamediaworksನ ತಂಡ ತಾವರೆಕೆರೆಯ ಗಾಣದಹುಣಸೆ ಬಳಿ ಇರುವ ಆಶ್ರಯ ವೃದ್ಧ ಮತ್ತು ಅಂಗವಿಕಲರ ಸೇವಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಪರಿಸ್ಥಿತಿ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಸಮಸ್ತ ನಾಡಿನ ಜನತೆಗೆ ತಿಳಿಸುವ ದೃಷ್ಟಿಯಿಂದ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಬಹುತೇಕ ಸಮಾಜ ಸೇವಕರು, ಉಳ್ಳವರು, ತಿಳಿದವರು, ಬಡತನದ ಹಸಿವನ್ನು ಬಲ್ಲವರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ, ಹೀಗೆ ಹಲವಾರು ಸಂಘ ಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಸಹಾಯ ಹಸ್ತವನ್ನೇ ಚಾಚಿ ಇಲ್ಲಿರುವ ಎಷ್ಟೋ ವೃದ್ಧ ಹಾಗೂ ಅಂಗವಿಕಲ ನೆರವಿಗೆ ಧಾವಿಸಿದ್ದು ಇತಿಹಾಸವೇ ಸರಿ. ಈ ಕುರಿತು ಆಶ್ರಮದ ಸಂಸ್ಥಾಪಕಿ ಗೀತಮ್ಮ ಹೇಳುವುದೊಂದೇ, ಇಷ್ಟೆಲ್ಲ ನೆರವು ಹರಿದು ಬರೋದಕ್ಕೆ ಮುಖ್ಯ ಕಾರಣವೇ ನಮ್ಮ ಶಿರಾ ತಾಲೂಕಿನ ಸಮಸ್ತ ಡಿಜಿಟಲ್ ಮೀಡಿಯಾ ನ್ಯೂಸ್ನ ಅಣ್ಣ ತಮ್ಮಂದಿರ ಪ್ರಚಾರ ಎನ್ನುವ ಮಾತು. ಇದಕ್ಕೆಲ್ಲ ಉತ್ತರ ಎನ್ನುವಂತೆ ಮಾಹಿತಿ ಪಡೆದ ಶಿರಾ ಕ್ಷೇತ್ರದ ಶಾಸಕರು ಮತ್ತು ದೆಹಲಿ ವಿಶೇಷ ಪ್ರತಿನಿಧಿಯಾದ ಡಾಕ್ಟರ್ TB ಜಯಚಂದ್ರರವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಸ್ವತಃ ತಾವೇ ಈ ಆಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನು ವೀಕ್ಷಿಸಿ ಎಷ್ಟೋ ನೊಂದು ಬೆಂದಿರುವ ವೃದ್ಧರು ಮತ್ತು ಅಂಗವಿಕಲರ ಪಾಲನೆಯಲ್ಲಿ ತೊಡಗಿಕೊಂಡಿರುವ ಆಶ್ರಮದ ಸಂಸ್ಥಾಪಕರಾದ ಗೀತಮ್ಮರ ನಿಸ್ವಾರ್ಥ ಸೇವೆಯನ್ನು ಗಮನಿಸಿ ಒಂದು ನಿಮಿಷ ದುಃಖಸ್ತಬ್ಧರಾದರು. ಬಳಿಕ ಆಶ್ರಮದ ಗೀತಮ್ಮನವರನ್ನು ಸನ್ಮಾನಿಸಿ ತಮ್ಮ 75ನೇ ಹುಟ್ಟುಹಬ್ಬದ ದಿನದಂದು ದಿನಸಿ ಪದಾರ್ಥ ನೀಡಿ, ತಾಯಿ ಈ ಆಶ್ರಮಕ್ಕೆ ಸರ್ಕಾರದಿಂದಾದರೂ ಅಥವಾ ನನ್ನ ವೈಯಕ್ತಿಕವಾಗಿಯಾದರೂ ಸರಿ ಶೀಘ್ರವೇ ಭೂಮಿ ನೀಡಿ ಆಶ್ರಮ ನಿರ್ಮಿಸಿಕೊಡುವುದಾಗಿ ತಿಳಿಸಿದ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ TB ಜಯಚಂದ್ರರವರು ತನ್ನ ಹುಟ್ಟುಹಬ್ಬದ ದಿನದಂದು ಅನಾಥ ವೃದ್ಧ ಹಾಗೂ ಅಂಗವಿಕಲರ ಆಶ್ರಮಕ್ಕೆ ಒಂದೊಳ್ಳೆ ಅರ್ಥ ನೀಡಿ ಮಾನವೀಯತೆ ಮೆರೆದ ಶಾಸಕ ಡಾಕ್ಟರ್ TB Jayachandra. ಇದು pqubedigitalamediaworksನ ಬಿಗ್ ಇಂಪ್ಯಾಕ್ಟ್. ಸಮಸ್ತ Sira Public News ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು.
ಬಹುಶಃ ನನ್ನ
ನಿಮಿಷ ಸುಮ್ಮನೆ
ಇಡೀ ಜೀವನದಲ್ಲೇ
ಸುಮ್ಮನೆ
ಇಂಥ ಒಂದು ಸಂಸ್ಥೆನ ನಾನು ನೋಡಿರ್ಲಿಲ್ಲ, ಕೇಳಿರ್ಲೂ ಇಲ್ಲ. ಇವತ್ತು ನನಗೆ ಭಾನು ಆಮೇಲೆ ಧ್ರುವ ಇಬ್ರು ಗಮನಕ್ಕೆ ತಂದು ಕರ್ಕೊಂಬಂದ್ರು. ಬಹುಶಃ ನನಗೆ ಇಲ್ಲಿ ನೋಡಿದ್ರೆ ನಮ್ಗೆ ಅನ್ಸುತ್ತೆ, ಇನ್ನೂ ಎಂಥ ಪರಿಸ್ಥಿತಿಲಿ ಇದ್ವಪ್ಪ ನಾವು ಅಂತ ಹೇಳಿ. ಅದೇನಾರ ಆಗಲಿ, ಇದು ಖಾಸಗಿ ಜಮೀನಲ್ಲಿದೆ. ಸಿರಾದಲ್ಲಿ ಎಲ್ಲಾರ ಒಂದು ಕಡೆ ಒಳ್ಳೆ ಜಮೀನು ಕೊಟ್ಟು ಒಂದು ಕಟ್ಟಡವನ್ನು ಕಟ್ಟಿಸ್ಕೊಟ್ಬಿಟ್ಟು ಕೆಲವೇ ತಿಂಗಳಲ್ಲಿ ನಾನು ಸಿರಾಕ್ಕೆ ಶಿಫ್ಟ್ ಮಾಡಿಸ್ತೀನಿ. ಅವಾಗ ಸಿರಾದವರೆಲ್ಲರೂ ಬಂದು ಸಹಾಯ ಮಾಡ್ತಾರೆ.
ಜನಸೇವೆಯೇ ಜನಾರ್ದನ ಸೇವೆ ಎಂಬ ವ್ಯಕ್ತಿತ್ವವುಳ್ಳಂತಹ ನಮ್ಮ ಸನ್ಮಾನ್ಯ ಶ್ರೀ ಡಾಕ್ಟರ್ TB Jayachandra ಸಾಹೇಬ್ರವರ 75ನೇ ಜನ್ಮ ದಿನೋತ್ಸವ ಸುಸಂದರ್ಭದಲ್ಲಿ ಅವರ ಅಭಿಲಾಷೆಯಂತೆ ಏನು ಅವರು ಈ ಹುಟ್ಟುಹಬ್ಬ ಎಂದೆಂದೂ ಅವರು ವಿಜೃಂಭಣೆಯಿಂದ ಆಚರಿಸ್ಕೊಂಡಿರ್ಲಿಲ್ಲ. ಅವರ ಸೇವಾ ಮನೋಭಾವದಲ್ಲಿ ಇಂಥದೇ ಸೇವೆ ಮಾಡ್ಬೇಕನ್ನೋದು ಅವ್ರನ್ನ ಅರ್ಥಕೊಂಡು ನಾನು ಇಲ್ಲಿ ಇವ್ರಿಗೊಂದು ಏನೋ ಒಂದು ಸಣ್ಣ ಸೇವೆ ಕೊಡಬೇಕು, ಅವ್ರಿಗೆ ಸಿಹಿ ಊಟ ಅವ್ರ ಕೈಯಾರೆ ಬಡಿಸಿ ಸಿಹಿ ಊಟ ಮಾಡಿಸಿ, ಮತ್ತೆ ನಾನು ಒಂದು ತಿಂಗಳಾರು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಕನಿಷ್ಠ ಆದ್ರೂ ಒಂದಿನ ಇಲ್ಲ ಒಂದು ವಾರಕ್ಕೆ ಬರೋಷ್ಟು ನನ್ನ ಕೈಯ ಶಕ್ತಿ ಅನುಸಾರ ಅವ್ರ ಹೆಸರಲ್ಲಿ ಇವತ್ತು ದಿನಸಿ ಪದಾರ್ಥ ಸೇವೆ ಮಾಡಿದ್ದೀನಿ. ಈ ಒಂದು ಅವಕಾಶ ಮಾಡ್ಕೊಂಡಂತ ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸುತ್ತಾ, ವಿಶೇಷವಾಗಿ ನಾನು ಸನ್ಮಾನ್ಯ TB Jayachandra ಸಾಹೇಬ್ರಲ್ಲಿ ಮನವಿ ಮಾಡೋದು, ಈ ಒಂದು ವೃದ್ಧಾಶ್ರಮ ಖಾಸಗಿ ಒಂದು ಸರ್ವೆ ನಂಬರ್ ವ್ಯಕ್ತಿ ನಡೀತಾ ಇದೆ. ಇದು ಸಿರಾದಿಂದ 18ರಿಂದ 20 ಕಿಲೋಮೀಟರ್ ದೂರ ಇದೆ. ಇದರಲ್ಲಿರುವಂತ ವೃದ್ಧ ನಿರಾಶ್ರಿತರಿಗೆ ಸಮಯ ಅನಾರೋಗ್ಯ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯ ಹಾಸ್ಪಿಟ್ಲೆ ವ್ಯವಸ್ಥೆ ಇಲ್ಲ. ಆದ್ರಿಂದ ವಿಶೇಷವಾಗಿ ನಾನು ಅವರಲ್ಲಿ ಮನವಿ ಮಾಡೋದಂದ್ರೆ, ಸಿರಾ ಆಜುಬಾಜು ಸಿರಾ ನಗರಕ್ಕೆ ಹೊಂದಿಕೊಂಡಂತೆ ಅವರಿಗೆ ಕನಿಷ್ಠ ಅಂದ್ರೆ ಒಂದು 20 ಗುಂಟೆ ಜಮೀನನ್ನು ಅವ್ರು ಮಂಜೂರು ಮಾಡಿಕೊಟ್ರೆ ಇಂಥ ವೃದ್ಧಾಶ್ರಿತರಿಗೆ ಮತ್ತು ವೃದ್ಧ ಅಂಗವಿಕಲರಿಗೆ ಸೇವೆ ಮಾಡುವಂತ ಅನಿತಕ್ಕರಿಗೆ, ಅನಿತಕ್ಕರ ಅಂತ ಗೀತಕ್ಕ ಅಂತರ ಮನಸ್ಸಲ್ಲಿ ಮತ್ತು ನಮ್ಮಂತರ ಮನಸ್ಸಲ್ಲಿ ಅವ್ರು ಎಂದೆಂದೂ ಭಾರತ ರತ್ನರಾಗಿ ಉಳಿತಾರೆ. ಅವರೊಂದು ಭರವಸೆ ಕೊಟ್ಟಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ನಾನು ಇಲ್ಲದಿರೋದಕ್ಕೆ ಬಿಡಲ್ಲ, ಒಂದು ಸುಸಜ್ಜಿತವಾದ ಸ್ಥಳಕ್ಕೆ ನಾನು ಸ್ಥಳಾಂತರ ಮಾಡಿಸ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಇಂಥ ಒಂದು ಪ್ರದೇಶಕ್ಕೆ ಯಾವುದೇ ಅಗತ್ಯ ಸೌಲಭ್ಯ ಇರುವಂತ ಪ್ರದೇಶಕ್ಕೂ ನಾನು ಅವ್ರಲ್ಲಿ ಕೇಳ್ಕೊಂಡಾಗ ಅವ್ರು ತುಂಬ ಹೃದಯ, ನನಗೂ ಇಂಥ ಸೇವೆ ಮಾಡೋದಕ್ಕೆ ನಾನು ತುಂಬಾ ಮನ್ಸಿದೆ, ನಾನು ಮಾಡ್ತೀನಿ ಅಂತ ಅವರು ಸಮೇತ ಇಲ್ಲೆಲ್ಲ ಜನಗಳ ಮುಂದೆ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸುತ್ತಾ ಈ ಸ್ಥಳಕ್ಕೆ ಬಂದು ಅವ್ರ ಸೇವೆಯನ್ನು ಮಾಡಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೇವೆ.
ಕಾಪಾಡ್ಕೊಂಡಿರೋ ಸುಮಾರು 22 ವರ್ಷದಿಂದ ನಾನಿದ್ದೀನಮ್ಮ, ನಿಮ್ಗೆ ಯಾರು ಇರೋದು ಬೇಡ, ನಾನು ಇರೋವರೆಗೂ ಇರಿ ಅಂತ ತಂಗಿ ಯಜಮಾನ್ರು ಮಾವ ಕಾಪಾಡ್ಕೊಂಡಿದ್ದಾರೆ. ನಾನೇನೋ ಒಂದು ಸೇವೆ ಮಾಡ್ತೀನಿ ಮಾವ ಅಂದ್ರೆ ನಿನ್ ಕೈಲಿ ಆಗುತ್ತಾ, ಬಡವರು ನಮಗೆ ತಿನ್ನಕ್ಕೆ ಅನ್ನ ಇಲ್ಲ ಅಂದ್ರು.
ಅದಾಯ್ತು ಬಿಡು, ಬೇಡ ಅದೆಲ್ಲ. ನಾನು ರೈಸ್ ಕಳಿಸ್ಕೊಡ್ಲಾ?
ಹ್ಞೂ ಬುಜ್ಜಿ, ಇಲ್ಲಿ ನಿರಂತರ ಬೇಕು ಬುಜ್ಜಿ ನಮಗೆ ಕರೆಂಟ್ ಸರ್ವೆ
ಅಲ್ಲ, ಇದು ಬೇಡ, ಈ ಜಾಗ ಬೇಡ, ಬೇರೆ ಜಾಗ ಕೊಡ್ತೀನಿ ನಾನು.
ಅಣ್ಣ
ಬೇರೆ ಜಾಗ ಕೊಡ್ತೀನಿ, ಬೇರೆ ಜಾಗ ಕೊಡ್ತೀನಿ.
ಲೊಕೇಶನ್
ನೀವು ಎಲ್ಲಿ ಇಲ್ಲಿ ತುಂಬ ಕಾಡನ್ನ ಇದು ಬಂದಂಗಾಯ್ತು.
ನನಗೆ ಅಂತ ಇರೋದು ಇದೆ ಅಪ್ಪಾಜಿ, ಚಿಕ್ಕಪ್ಪ ಚಿಕ್ಕಮ್ಮ ಒಂದೇ ಇದೆ.
ಅಣ್ಣ ನೋಡಿ.
ಎಲ್ಲಿ ಜಾಗ ಬೇಕಮ್ಮ ಹಿಂಗೆ?
ಎಲ್ಲಿ ಕೊಟ್ಟರು ನಾನು ಪ್ರೀತಿಯಿಂದ ಸೇವೆ ಮಾಡ್ತೀನಿ ಅಪ್ಪಾಜಿ.
ಅಕ್ಕ ಬರ್ರಿ, ಹಿಡ್ಕೊ ಬರ್ರಿ. ಅಣ್ಣ, ಸಿರಾಕೆ ಒಂದ್ ಕಣ್ಣಂಗ್ ಕೊಡೋಣ, ಯಾಕಂದ್ರೆ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲು ಈಗ ಇವ್ರ್ಯಾರು ಪೇಷಂಟ್ಗಳು ಬಂತು ಅಂದ್ರೆ ಹಾಸ್ಪಿಟ್ಲು, ಆಂಬುಲೆನ್ಸ್ ಇದೆಲ್ಲ, ಆಮೇಲೆ ಬರೋಂತ ದಾನಿಗಳಿಗೆ ಈಗ ನೀವು ಬರಕ್ಕೆ ಎಷ್ಟು ತೊಂದರೆ ಆಯ್ತಣ್ಣ ಇದು.
ಆಯ್ತು, ಜಮೀನು ಕೊಡ್ತೀನಿ, ನಾನು ಶಿಫ್ಟ್ ಮಾಡಿಸ್ಕೊಡ್ತೀನಿ, ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಕೊಡ್ತೀನಮ್ಮ. ಅದೇ ಸರ್ಕಾರದ ಅಲ್ಲದೆ ಇದಿರ್ಬೋದು, ನಾನೇ ಮಾಡ್ಕೊಡ್ತೀನಿ.
ತುಂಬಾ ತುಂಬಾ ಧನ್ಯವಾದ ಕಣ. ಇವತ್ತು ನೀವು ಇಂಥ ಮನ್ಸಲ್ಲಿ ನೀವು ಭಾರತ ರತ್ನ ಆದ್ರಿ ನೀವು ದೇವರಾಣಿ. ಇಂಥ ನಿರಾಶ್ರಿತರಲ್ಲಿ ಸೇವೆ ಸಲ್ಲಿಸುವಂತ ಮನೋಭಾವ ಇರುವಂತ ಮನಸ್ಥಿತಿಯರಿಗೆ ನೀವು ಭಾರತ ರತ್ನ ಆದ್ರಿ ಕಾರಣ ನೀವು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.